ಆರುನೂರು ಏಕ್ರೆ ಪೈಸಾರಿಯಲ್ಲಿ ನಾನೂರು ಏಕ್ರೆ ರೈತರ ಕೈಯಲ್ಲಿ. ಜಾಗ ಖಾಲಿ ಮಾಡಿಸಿ ಆನೆಗಳಿಗೆ ಜಾಗ ಬೇಡ್ವಾ ಎಂದ ಗ್ರಾಮ ಪಂಚಾಯಿತಿ ಸದಸ್ಯರು. ಸದಸ್ಯನ ಒಂದೇ ಒಂದು ಮಾತಿಗೆ ಸಭೆಯೇ ಮೌನ. ಕುಂದ ಈಚೂರು ಗ್ರಾಮದಲ್ಲಿ ರೈತರ ಬೆಳೆಗಾರರ ಸಭೆ ನಡೆಸಿದ ಶಾಸಕ ಪೊನ್ನಣ್ಣ. ರಸ್ತೆ ಬದಿಯಲ್ಲೇ ಕುಳಿತು ಜನರ ಸಮಸ್ಯೆ ಆಲಿಸಿದ ಜನಸ್ನೇಹಿಯಾದ ಶಾಸಕ ಪೊನ್ನಣ್ಣ. ಕಾಡಾನೆಗಳ ಉಪಟಳ ತಪ್ಪಿಸಲು ಎರಡು ರೇಡಿಯೋ ಕಾಲರ್ ಅಳವಡಿಸಲು ಸೂಚನೆ ನೀಡಿದ ಶಾಸಕ. ಕುಂದ ಈಚೂರು ಗ್ರಾಮದಲ್ಲಿ ನಿರಂತರ ಕಾಡಾನೆಗಳ ಉಪಟಳ. ಹಂತ ಹಂತವಾಗಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನ ಮಾಡುವ ಭರವಸೆ. ಜನರ ಬಾಗಿಲಿಗೆ ತೆರಳಿ ಸಮಸ್ಯೆ ಆಲಿಸಿ ಪರಿಹಾರ ಕ್ರಮ ಕೈಗೊಳ್ಳುತ್ತಿರುವ ಶಾಸಕ ಪೊನ್ನಣ್ಣ. ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ತಂಡವನ್ನೇ ಸ್ಥಳಕ್ಕೆ ಕರೆದೊಯ್ಯುವ ಮೂಲಕ ಸಮಸ್ಯೆಗೆ ಪರಿಹಾರ ಹುಡುಕುವ ಪ್ರಯತ್ನದಲ್ಲಿ ಯಶಸ್ವಿ.
ಫಾರೆಸ್ಟ್ ಇಲಾಖೆಗೆ ಮಾಹಿತಿ ಕೊಡ್ತೀವಿ. ಕೊಟ್ಟ ಕೂಡಲೇ ಅಲ್ಲ, ನಾ ಹೇಳೋದಂತಲ್ಲ, ಈ ದಿವಾಕರ್ ಅವರು ಇಮಿಡಿಯೇಟ್ ಬಂದು ಅಟೆಂಡ್ ಮಾಡ್ತಾರೆ. ಆದ್ರೆ ಏನ್ ಮಾಡ್ತಾರೆ, ಸಂಜೆ ಟೈಮಲ್ಲಿ ಬರ್ತಾರೆ. ಬಂದಾಗ ಇಲ್ಲಿಂದ ಓಡಿಸ್ತಾರೆ, ಒಂದು ಒಂದು ಕಿಲೋಮೀಟರ್ ಓಡಿಸ್ತಾರೆ. ಅದು ಎಲ್ಲಿ ತಲುಪಿರ್ತದೆ ಅಲ್ಲಿ ಲಾಸ್ ಆಗಿರ್ತದೆ.
ಅದು ದಿವಾಕರ್ ಅವರು ಬಂದು ನೋಡಿದ್ದಾರೆ, ನಮ್ಮ ತೋಟದಲ್ಲಿ ಎಷ್ಟು ಲೂಟಿ ಆಗಿದೆ ಅಂತ ಅವರೇ ನೋಡಿದ್ದಾರೆ ಸ್ವತಃ.
ನಾವು ಫಾರೆಸ್ಟ್ ಅವ್ರನ್ನ ಈಗ ಸಿಬ್ಬಂದಿ ಅವ್ರನ್ನ ಏನು ದೂರ್ತಾ ಇಲ್ಲ, ಅಟೆಂಡ್ ಮಾಡ್ತಾರೆ.
ಇಲ್ಲ ಮೇಡಮ್, ಇದರಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಎಕ್ಸ್ಗ್ರೇಷಿಯಾ ಏನು ಕೊಡಬೇಕು ಅಂತ ಅದನ್ನ ನಾನು ಇಮಿಡಿಯೇಟ್ ಮಾಡ್ತೀನಿ ಅದ್ರ ಬಗ್ಗೆ.
ಅಟೆಂಡ್ ಮಾಡಿ ಏನು ಪ್ರಯೋಜನ? ಒಬ್ಬರಿಗೆ ಲಾಸ್ ಆಗುತ್ತೆ, ಇನ್ನೊಬ್ಬರಿಗೆ ಆಗ್ತಾ ಇದೆ ಅಷ್ಟೇ.
ಈಗ ಮೇಡಮ್ ಇದು ಫಸ್ಟ್ ಸ್ಟೇಜ್.
ಅಲ್ಲಿ ಬಿಟ್ಟು ಇನ್ನೊಂದ್ ಕಡೆಗೆ ಆಗ್ತಾ ಇದೆ.
ಈಗ ಮಾಡುವ ಎಲ್ಲೆಲ್ಲಿ ಕಂಡುಪಿಡಿಪ ಓರ್ ಬರಂಜ ಹಂಗ. ಈಗ ನೋಡಿ, ಈಗ ಆರ್ನೂರು ಎಕರೆ ಪೈಸಾರಿ ಪಾಣ ಮಾಡು, ಅದು ಹೆಚ್ಚುಗಳು ഇരുന്നೂರು ಎಕರೆ ಉಳ್ಳು, ನಾನೂರು ಎಕರೆ ತೀರ ನಂಗಡ ರೈತಂಗಡಗೆಲ್ಲ ಉಂಟು. ಆನೆ ಮೇವ ಇಲ್ಲಿ ಅದನ್ನ ಮಾಡಿ ಟ್ರೆಂಚ್ ಮಾಡಿ ನಾನು ಓದ್ತು ನಾನು ವೆಕೇಶನ್ ಮಾಡಿಸಿಡಿ ಫಾರೆಸ್ಟ್ಗಳಿಂದ ಆಯಿರ ಎಕರೆ ಅഞ്ഞೂರು ಎಕರೆ ನೂರು ಎಕರೆ ಒತ್ತುವರಿ ಉಂಡಲ್ಲ, ಅದು ಖಾಲಿ ಮಾಡಿಸಿಡಿ ಪೈಸಾರಿನ. ಆನೆಗೆ ಜಾಗ ಬೋಂಡ ಆನೆ ಅಲ್ಲಿ ಇರಡು ದೋತ್ಸಿ ಅಲ್ಲಿ ಕೂಟಿ ಟ್ರೆಂಚ್ ಮಾಡೋಂಜಿ ನಲ್ಲ ಕಥೆಲ್ಲ ಆನೆ ಪ್ರಾಣಿಯೂ ಉಂಡು, ನರಿಯೂ ಬೋಂಡು ನರಿಯೂ ಬೋಂಡು ಕಳ್ಳಂಗಿಲ್ಲ ಎಲ್ಲ ಕಪ್ಪ ತೋಟದ ಕಾಪಿ ಗಿಪ್ಪಿ ಎಲ್ಲ ಆನೆ ನರಿ ಉಂಡೆ ಕಪ್ಪುಲೆ ಕಳ್ಳತ್ರ ಕಮ್ಮಿಯಪ್ಪ ಕಾಣಕಪ್ಪ.
ಆನೆ ಫುಲ್ ಬಾಳೆನ ಬಾಳೆ ತೀರ ತಿಂದ ಪೂರ ಓಡಿಸ್ಕೊಂಡು ಜೆ ಸಿ ಬಿ ಬಾಳೆ ಬಾಳೆ ಒಂದಿಲ್ಲ.
ಹಾ ಎಲ್ಲ ಬೋಂಡು.
ಆರು ಆರು ಬಾಳೆ ಉಂಟು,
ಇನ್ನ ಇನ್ನ ಫಾರೆಸ್ಟ್ ಒತ್ತುವರಿ ಉಂಡಲ್ಲ, ಖಾಲಿ ಮಾಡಿಸಿಡಿ.
ಆರು ಆನೆ ಬಾಳೆ ಬಾಳೆ ತೀರ.
ಎಲ್ಲರ ಸಮಸ್ಯೆ ಖಂಡಿತವಾಗಿ ನಮ್ಗೆ ಗೊತ್ತಿದೆ. ಆದರೆ ಮೂಲತಃವಾಗಿ ಇದರ ಕಾರಣ ಏನು ಅಂತ ನಾವು ಇತಿಹಾಸಕ್ಕೆ ಹೋಗ್ಬೇಕು. ಅದೀಗ ಮಾಡಿ ಪ್ರಯೋಜನ ಇಲ್ಲ. ಅದರಿಂದ ಒತ್ತುವರಿ ಒಂದು ದೊಡ್ಡ ಭಾಗ. ಇವತ್ತು ನದಿ ಭಾಗದಲ್ಲಿ ಮೊದಲೆಲ್ಲ ಪುಂಡ ಕಾಡಿರ್ತಾ ಇತ್ತು, ಈಗ ಒಂದು ಇಂಚ್ ಇದೆಯಾ? ಇಲ್ಲ. ಮತ್ತೆ ಹುಲಿ ಬರ್ತದೆ ಅಂತ ಹೇಳಿದ್ರೆ, ಈಗ ಮೊದಲು ಹುಲಿ ಹೋಗ್ತಾ ಇದ್ದಂಥ ಪ್ರದೇಶ ಅದು, ಕಾಡಿಂದ ಬಂದು ಹೋಗ್ತಾ ಇತ್ತು, ಈಗಿಲ್ಲ. ಆದರೆ ಅದನ್ನ ಈಗ ಚರ್ಚೆ ಮಾಡಿ ಪ್ರಯೋಜನ ಆಗುತ್ತೆ. ಈಗ ನಮಗೆ ಎದುರಿಸ್ತಾ ಇರುವಂಥ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೋಸ್ಕರ ಏನು ಕ್ರಮವನ್ನು ಜರುಗಿಸ್ತಾ ಇದ್ದಾರೆ ಅರಣ್ಯ ಇಲಾಖೆ, ಆ ಕ್ರಮವನ್ನು ಸೂಕ್ತವಾಗಿ ಜರುಗಿಸ್ತಾ ಇದ್ದಾರಾ, ಆ ಪ್ರದೇಶದಲ್ಲಿ ಅಳವಡಿಸೋದು ಸರಿಯಾ ಅಂತ ಹೇಳುವಂಥದ್ದನ್ನ ವೀಕ್ಷಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಬಹುಶಃ ಯಾವತ್ತೂ ಕೂಡ ಅರಣ್ಯ ಅಂಚಿನಲ್ಲಿ ಗಡಿ ಭಾಗದಲ್ಲಿ ಹೋಗಿ ವೀಕ್ಷಣೆ ಮಾಡಿ ಎಲ್ಲ ಅಧಿಕಾರಿಗಳಿದ್ದಾರೆ. ಇವತ್ತು ಡಿ ಸಿ ಎಫ್ ಮಡಿಕೇರಿ ಅವರಿದ್ದಾರೆ, ನಮ್ಮ ಡಿ ಸಿ ಎಫ್ ವಿರಾಜಪೇಟೆ ಜಗನ್ನಾಥ್ ಅವರು ಇದ್ದಾರೆ, D C F wild life ಅವರಿದ್ದಾರೆ, ಡಿ ಸಿ ಎಫ್ ಹುಣಸೂರು ಬರ್ತಾರೆ ಮತ್ತು ಸಿ ಸಿ ಎಫ್ ಆದಂಥ ಮಾಲತಿ ಅವರು ಕೂಡ ಬರ್ತಾರೆ. ಈ ಮಟ್ಟದ ಅಧಿಕಾರಿಗಳನ್ನು ಸೇರಿಸಿ ನಾನು ನನ್ನ ಬೆನ್ನು ತಟ್ಕೊಳ್ಳೋದು ಅಂತಲ್ಲ, ಒಂದು ಈ ಪ್ರಯತ್ನ ಯಾವತ್ತೂ ಆಗಲಿಲ್ಲ. ಆದರೆ ನಾವು ಇವತ್ತು ನೋಡ್ದಂಗೆ ಇವತ್ತು ನಾವು ಹೋಗಿ ಪುಟಂದಿ ಪುಟಂದಿನಲ್ಲಿ ಹೋಗಿ ಕಾ ಬಿ ಶೆಟ್ಟಿಗೇರಿ ಕಾಡ ಅಂಚಿನಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡಿ ಇವಾಗ ಅಲ್ಲಿ ಸರ್ವೆ ನಡೀತಾ ಇದೆ, ಟೋಟಲ್ ಸ್ಟೇಷನ್ ಸರ್ವೆ. ಅಲ್ಲಿ ಮೂರು ಕಿಲೋಮೀಟರ್ನ ಬ್ಯಾರಿಕೇಡನ್ನು ಅಳವಡಿಸ್ತೀವಿ. ಅಲ್ಲಿರುವಂಥದ್ದು ಬೌಂಡ್ರಿ ಟೋಟಲಾಗಿ ಆರು ಕಿಲೋಮೀಟರ್. ಈ ಆರು ಕಿಲೋಮೀಟರ್ ಪ್ರದೇಶವನ್ನು ಕೂಡ ನಾವು ರೈಲ್ವೆ ಬ್ಯಾರಿಕೇಡ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದು ಪ್ರದೇಶ ಆ ಥರ, ಟೆರೇನ್ ಆ ಥರ ಇದೆ. ಸೊ ಮೂರು ಕಿಲೋಮೀಟರ್ನ ರೈಲ್ವೆ ಬ್ಯಾರಿಕೇಡ್ ಮಾಡ್ತೀವಿ. ಬಾಕಿ ಮೂರು ಕಿಲೋಮೀಟರ್ಗೆ ಟ್ರೆಂಚ್ ಅಥವಾ ಸೋಲಾರ್ ಫೆನ್ಸಿಂಗನ್ನು ಹಾಕ್ತೀವಿ. ಈ ಆರು ಕಿಲೋಮೀಟರ್ನ ನಾವು ತಡೆಗಟ್ಟಿದ್ರೆ ನೂರಕ್ಕೆ ನೂರು ಆಗೋದಿಲ್ಲ, ಆದರೆ ಎಂಬತ್ತರಿಂದ ಎಂಬತ್ತೈದು ಭಾಗ ಈ ಆನೆಯ ಸಂಚಾರ ಏನಿದೆ ಅದು ಖಂಡಿತವಾಗಿ ಸ್ಥಗಿತವಾಗ್ತದೆ. ಮತ್ತು ಈಗಾಗಲೇ ಈ ಭಾಗದಲ್ಲಿ ಇರುವಂಥದ್ದು ಆನೆಗಳೇನಿದೆ ಅದನ್ನು ವಾಪಸ್ ಹೋಗ್ಲಿಕ್ಕೆ ಕೂಡ ಒಂದು ಕಾರ್ಯಾಚರಣೆಯನ್ನು ಮಾಡಬೇಕಾಗುತ್ತೆ. ಕಾಡಿಗೆ ವಾಪಸ್ ಹೋಗ್ಲಿಕ್ಕೆ ಯಾವ ಆನೆಗಳನ್ನ ಮಾಡಲಿಕ್ಕೆ ಆಗೋದಿಲ್ಲ. ಬಹುತೇಕ ಎಲ್ಲ ಆನೆಗಳು ವಾಪಸ್ ಕಾಡಿಗೆ ಹೋಗ್ತದೆ, ಓಡಿಸಿದ್ರೆ. ಹೋಗದೇ ಇರುವಂಥದ್ದು ಕೂಡ ಇರ್ತದೆ, ಯಾಕಂದರೆ ದಶಕಗಳಿಂದ ಇಲ್ಲೇ ವಾಸವಾಗಿರುವಂಥದ್ದು, ಹುಟ್ಟಿ ಇಲ್ಲೇ ಬೆಳೆದಿರುವಂಥ ಆನೆಗಳು ಕೂಡ ಇದೆ. ಈಗ ಮೂವತ್ತು ನಲವತ್ತು ಮೂವತ್ತು ವರ್ಷದ ಸಮಸ್ಯೆ ಇದೆ, it's legacy problem ಇದೆ. ಒಂದು ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಬಗೆಹರಿಸ್ಲಿಕ್ಕಾಗಲ್ಲ. ಅದನ್ನು ಕಾರ್ಯಾಚರಣೆ ಮಾಡಿ ರೀಲೊಕೇಟ್ ಮಾಡ್ತಾರೆ. ನಾವಿವಾಗ ಸಿದ್ದಾಪುರದಲ್ಲಿ ಮತ್ತು ಬೇರೆ ಆ ಭಾಗದಲ್ಲಿ ರೀಲೊಕೇಟ್ ಮಾಡಿರುವಂಥ ಆನೆ ಇದೇ ರೇಡಿಯೋ ಕಾಲರ್ನ ಹಾಕಿರುವಂಥದ್ದು ಮೂರು ದಿವಸದಲ್ಲಿ ವಾಪಸ್ ಬಂದ್ಬಿಟ್ಟಿದೆ. ಎರಡು ಮೂರು ದಿವಸದ ಕಾರ್ಯಾಚರಣೆ, ಎಲ್ಲ ಪ್ರಾಣ ಗೀಣ ಎಲ್ಲ ತೊಂದರೆಗೆ ತಗೊಂಡು ಅರಣ್ಯ ಇಲಾಖೆಯವ್ರು ಮಾಡಿದ್ರು. ಆದರೆ ಮೂರು ನಾಲ್ಕು ದಿವಸದಲ್ಲಿ ಅದು ವಾಪಸ್ ಬಂತು. ಅದರಿಂದ ಅದು ಯಶಸ್ಸಾಗಲಿಲ್ಲ ಅಂತ. ಅದಕ್ಕೆ ಮೊನ್ನೆ ಈ ಚೆನ್ನೆಗೋಲಿಯಲ್ಲಾದಂಥ ಘಟನೆ ನಂತರ ತಕ್ಷಣ ಅದನ್ನು ಹಿಡಿದು ಕ್ಯಾಂಪ್ಗೆ ಹಾಕಬೇಕು ಅಂತ ನಾವು ಒಂದು ಆನೆಯನ್ನು ಹಿಡಿದು ಈ ದುಬಾರೆ ಎಲಿಫೆಂಟ್ ಕ್ಯಾಂಪಲ್ಲಿ ಕ್ಯಾಂಪಲ್ಲಿ ಹಾಕಿದ್ದೀವಿ. ಈಗ ಹದಿನೆಂಟು ಆನೆಗಳು ಅಲ್ಲಿ ಆ ಕ್ಯಾಂಪಲ್ಲಿದೆ, ಮತ್ತಿಗೋಡ್ ಕ್ಯಾಂಪ್ನಲ್ಲೂ ಆನೆಗಳಿದೆ. ಸೊ ಅದಕ್ಕೆ ಈಗ ಇದು ಪರಿಹಾರಕ್ಕೆ ಒಂದು ಕ್ರಮ ಆಗೋದಿಲ್ಲ. ರೇಡಿಯೋ ಕಾಲರಿಂಗ್ನ ಒಂದು ಉದಾಹರಣೆಯಾಗಿ ಏನಿದರ ಲಾಭಗಳೇನು, ಸಾಧಕ ಬಾಧಕಗಳೇನು ತಮಗೆ ತಿಳಿಸ್ಲಿಕ್ಕೋಸ್ಕರ ಅವರು ಚಕ್ಕೆರೆ ತಮ್ಮಯ್ಯನವರು ಹೇಳಿದ್ದಾರೆ ಅಷ್ಟೇ. ಬಿಟ್ಟರೆ ಇದು ಪರಿಹಾರ ಅಂತಲ್ಲ. ರೇಡಿಯೋ ಕಾಲರಿಂಗ್ ಇಲ್ಲ ಹಾಕ್ಬಿಟ್ರೆ ಅಲ್ಲಿಂದ ಬಂದ್ಬಿಡ್ತದೆ ಅಂತ ಹೇಳುವಂಥ ನಿಮ್ಮ ಪ್ರಶ್ನೆಗೆ ಉತ್ತರ ಅಲ್ಲ. ರೇಡಿಯೋ ಕಾಲರಿಂಗ್ ಒಂದು ಮಾರ್ಗ, ರೈಲ್ವೆ ಬ್ಯಾರಿಕೇಡಿಂಗ್ ಒಂದು ಮಾರ್ಗ, ಸೋಲಾರ್ ಫೆನ್ಸಿಂಗ್ ಒಂದು ಮಾರ್ಗ, ಟ್ರೆಂಚ್ ಒಂದು ಮಾರ್ಗ. ಇಷ್ಟು ಮಾರ್ಗಗಳನ್ನು ಕೂಡ ಅನ್ವಯಿಸ್ತೀವಿ, ಅಳವಡಿಸಿ ಅದನ್ನ ಕಳಿಸುವಂಥದ್ದು ಕೂಡ ಮಾಡ್ತೀವಿ. ಅಂದರೆ ಸಮಯ ಬೇಕಾಗ್ತದೆ. ಈಗ ನಾವೇನು ಮಾಡಿದ್ದೀವಿ ಅಂದರೆ ನಮ್ಮ ಒತ್ತಾಯಕ್ಕೆ ರಾಜ್ಯ ಸರ್ಕಾರದಿಂದ ಇಪ್ಪತ್ತೆರಡು ಕೋಟಿಯಷ್ಟು ಹದಿನೈದು ಕಿಲೋಮೀಟರ್ ರೈಲ್ವೆ ಬ್ಯಾರಿಕೇಡನ್ನು ಕೊಟ್ಟಿದ್ದಾರೆ, ಮತ್ತು ಎಲೆಕ್ಟ್ರಿಕ್ ಫೆನ್ಸಿಂಗ್ ಕೊಟ್ಟಿದ್ದಾರೆ, ಅಂದರೆ ಸೋಲಾರ್ ಫೆನ್ಸಿಂಗ್ ಕೊಟ್ಟಿದ್ದಾರೆ, ಟ್ರೆಂಚ್ ಮೇಂಟೆನೆನ್ಸಿಗೆ ದುಡ್ಡು ಕೊಟ್ಟಿದ್ದಾರೆ. ಇದನ್ನು ಎಲ್ಲೆಲ್ಲಿ ಮಾಡಬೇಕು ಅಂತ ಆಗ್ಬೇಕಲ್ಲ, ಯಾಕಂದರೆ ಈಗ ಗೊತ್ತಿಲ್ಲ ಅಂತ ಹೇಳಿದ್ರೆ ಎಲ್ಲಿ ಮಾಡಿದ್ದಾರೆ ಇವರು ಅರಣ್ಯ ಇಲಾಖೆಯವರು ನಮ್ಗೆ ಗೊತ್ತಿರೋದಿಲ್ಲ, ನಿಮ್ಗೆ ನಾವು ಉತ್ತರ ಕೊಡೋಕ್ಕೂ ಆಗಲ್ಲ ನಾಳೆ ನೀವು ಕೇಳಿದ್ರೆ. ಅದಕ್ಕೆ ಈಗ ಇಲ್ಲಿ ಮೂರು ಕಿಲೋಮೀಟ್ರು ಎಲಿಫೆಂಟ್ ಸಾರಿ ರೈಲ್ವೆ ಬ್ಯಾರಿಕೇಡಿಂಗ್ನ ಅಳವಡಿಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಅದು ಟೋಟಲ್ ಸ್ಟೇಷನ್ ಸರ್ವೆ ಆಗಿದ್ಮೇಲೆ ಅಲ್ಲಿ ಅಳವಡಿಸ್ತೀವಿ. ಈ ಹದಿನೈದು ಕಿಲೋಮೀಟ್ರ್ ಆಗಿದ ಮೇಲೆ ಕೂಡ ಇನ್ನೂ ಒಂದು ಹದಿನಾರು ಕಿಲೋಮೀಟರ್ ಅವಶ್ಯಕತೆ ಇದೆ. ಅಂದರೆ ಒಂದು ಕಿಲೋಮೀಟ್ರಿಗೆ ಒಂದೂವರೆ ಕೋಟಿ ಅಷ್ಟು ಆಗುತ್ತೆ ಒಂದು ಕಿಲೋಮೀಟರ್.
ಈ ಎಲಿಫೆ ಇದು ಟ್ರೆಂಚಸ್ ಕಮ್ಮಿ ಆಗುತ್ತೆ. ಅದೇ ಎಲ್ಲ ಕಡೆ ಟ್ರೆಂಚ್ ಆಗಲ್ಲ, ಎಲ್ಲ ಕಡೆ ಬ್ಯಾರಿಕೇಡ್ ಆಗಲ್ಲ, ಎಲ್ಲ ಕಡೆ ಸೋಲಾರ್ ಆಗಲ್ಲ. ಎಲ್ಲೆಲ್ಲಿಗೆ ಸೂಕ್ತವಾಗ್ತದೆ ಆ ಪ್ರದೇಶಕ್ಕೆ ತಕ್ಕಂಥ ನಿರ್ಣಯಗಳನ್ನ ತಗೊಂಡು ಬಹುತೇಕ ತೊಂಬತ್ತು ಭಾಗವನ್ನು ಒಳಗಡೆ ಬರದಂಗೆ ಮಾಡಿ ಇಲ್ಲಿರುವಂಥ ಆನೆಗಳನ್ನು ವಾಪಸ್ ಕಳಿಸುವಂಥದ್ದನ್ನು ಮಾಡುವಂಥ ಕೆಲಸಕ್ಕೆ ನಾವು ಇವತ್ತು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಪದೇ ಪದೇ ಹೇಳಿದ್ರೆ ಸರಿ, ಆದರೆ ಇಪ್ಪತ್ತ್ ಮೂವತ್ತು ವರ್ಷದ ಆಗಿರುವಂಥ ಸಮಸ್ಯೆ, ಆನೆ ನಿನ್ನೆ ಬಂದಿರೋದಂತ ಅಲ್ಲ, ಒಂದೇ ಸತಿ ಇದನ್ನು ಬಗೆಹರಿಸಲಿಕ್ಕೆ ಕೂಡ ಆಗಲ್ಲ. ಅದೇ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡೋದು ನಮ್ಮ ಕರ್ತವ್ಯ. ಆ ಕೆಲಸವನ್ನು ಮಾಡ್ತಾ ಇದ್ವಿ. ಜನಸಾಮಾನ್ಯರಿಗೆ ಇದರ ಮಾಹಿತಿ ಇರಬೇಕು, ಇದೆಲ್ಲೂ ಬಚ್ಚಿಟ್ಕೊಂಡು ಒಳಗಡೆ ಒಳಗಡೆ ಆಗಬಾರ್ದು ಈ ಕೆಲಸಗಳು ಅಂತ ಹೇಳುವಂಥ ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಂಬಿಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ವಿ. ಈಗ ಇದಾದ್ಮೇಲಿಂದ ಈಗ ಮರಪಾಲ ನೋಡಿ, ಮರಪಾಲದಲ್ಲಿ ಈಗ ಮೊನ್ನೆ ಸಾವಾಯಿತು, ವಾಪಸ್ ನಾವು ಮತ್ತೆ ಜೀವನ ತರಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಅವತ್ತು ಅಲ್ಲಿ ಬ್ಯಾರಿಕೇಡನ್ನು ಅಳವಡಿಸುವಂಥ ಸಂದರ್ಭದಲ್ಲಿ ಕೆಲವು ಸ್ಥಳೀಯರ ಹಸ್ತಕ್ಷೇಪದಿಂದ ಇವತ್ತು ಆಗೇ ಇಲ್ಲ, ಅದು ಇವತ್ತಿಗೂ ಆಗಿಲ್ಲ. ಆಗದೆ ಇರೋದ್ರಿಂದ ಅದು ಅವತ್ತು ನಾವು ಜೀವ ಕಳ್ಕೊಂಡು ಇವತ್ತು ಅದನ್ನು ಬಗೆಹರಿಸಲೇಬೇಕು. ಅದು ಯಾವುದೇ ತೀರ್ಮಾನ ಆಗಲಿ ಇವತ್ತು ತೀರ್ಮಾನ ತಗೊಂಡು ಬಗೆಹರಿಸಲೇಬೇಕು ಅಂತ ಇವನ್ನೆಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಹಿಂಗಾಯ್ತು ಇಲ್ಲ ಹಿಂಗಾಯ್ತು ಅಂತ ಹೇಳ್ಬಿಡ್ತಾರೆ ಇವರು, ನಮಗೂ ಗೊತ್ತಿರಬೇಕು. ನಾಳೆ ದಿವಸ ನಾವು ಪ್ರಶ್ನೆ ಕೇಳಿದಾಗ ಅವ್ರ ಉತ್ತರ ಸರಿಯಾಗಿದೆಯಾ ಇಲ್ಲ ಅಂತ ಹೇಳೋ ಮಾಹಿತಿ ಇರಬೇಕು ಅಂತೇಳಿ ನಾನು ಕೂಡ ಜೊತೆಗೆ ಸೇರಿಕೊಂಡು ಇದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಖಂಡಿತವಾಗಿ ನಮ್ಗೆ ಯಶಸ್ಸು ಸಿಗುತ್ತೆ. ಆದರೆ ಇದು ಒಬ್ಬರ ಕೈನಲ್ಲಿ ಆಗಲ್ಲ, ಅಧಿಕಾರಿಗಳ ಕೈಯಲ್ಲಿ ಆಗಲ್ಲ, ಅಧಿಕಾರಿಗಳ ಜೊತೆ ಸ್ಥಳೀಯರ ಸಂಘರ್ಷದಿಂದನೂ ಆಗಲ್ಲ. ಮತ್ತು ನನ್ನೊಬ್ಬನ ಕೈಲಿ ಅಥವಾ ಜನಪ್ರತಿನಿಧಿ ಕೈಲಿ ಅಥವಾ ನಮ್ಮ ಸಂಕೇತ್ ಕೋಯಿನವ್ರು ಬಂದಿದ್ದಾರೆ, ಅವರು ಇಪ್ಪತ್ತೈದು ವರ್ಷದಿಂದ ಒದ್ದಾಡ್ತಾ ಇದ್ದಾರೆ. ವನ್ಯಜೀವಿ ಮಂಡಳಿಯ ಸದಸ್ಯರು ಈ ಸತಿ ಸರ್ಕಾರ ಮಾಡಿದೆ ಅವ್ರಿಗೆ, ಅವ್ರ ಕೈನಲ್ಲೂ ಆಗಲ್ಲ. ನಿಮ್ಮೆಲ್ಲರ ಸಹಕಾರ ಜೊತೆಗಿದೆ. ಅಲ್ಲಿ ನೀವು ಒಂದು ದಯವಿಟ್ಟು ನಾನು ಹೇಳೋದು ಕೇಳಿ, ಇನ್ನು ರಾಜಕಾರಣ ಇಪ್ಪತ್ತೆಂಟಕ್ಕೆ ಮಾಡೋಣ, ಇವಾಗ ನಾವೆಲ್ಲ ಒಂದೇ. ಇಲ್ಲಿ ಸಮಸ್ಯೆ ನಿಮ್ಮದು ಮಾತ್ರ ಅಲ್ಲ. ಈಗ ಯಾವ್ದಾದ್ರು ಒಂದು ಪ್ರಾಣ ಹೋದ್ರೆ ಈ ಕ್ಷೇತ್ರದಲ್ಲಿ ಅದು ನನಗೂ ನೋವಾಗುತ್ತಲ್ಲ, ನಾನೇನಂತ ಉತ್ತರ ಕೊಡಬೇಕು? ಮೊನ್ನೆ ಹೋದಾಗ ಐನೂರು ಜನ ಪಾಪ ಹೆಣ್ಮಗಳು ನಲ್ವತ್ತೈದು ವರ್ಷನೂ ಆಗಿಲ್ಲ, ರೋಡ್ನೆಲ್ಲ ಆಗ್ಬಿಟ್ಟಿದೆ ಮೂರು ಹೆಣ್ಮಕ್ಳು. ಈಗ ನಾವು ಅದನ್ನೆಲ್ಲ ನುಂಗ್ತಾ ಇದ್ದೀವಿ ನೋವನ್ನು, ಏನು ಅಂತ ಉತ್ತರ ಕೊಡೋದು? ಸೊ ಅದರಿಂದ ಇದೆಲ್ಲ ನಮ್ದು ಎಲ್ಲರ ಸಮಸ್ಯೆ ಇದು. ನಾವು ಒಬ್ಬೊಬ್ಬರಿಗೆ ವಾದ ವಿವಾದ ಮಾಡಿದ್ರೆ ಸಮಸ್ಯೆ ಬಗೆಹರಲ್ಲ, ಯಾರು ಕೂಡ ಇಲ್ಲಿ ದೊಡ್ಡವರಾಗಲ್ಲ, ಯಾರು ಸಣ್ಣವರಾಗಲ್ಲ. ಜೊತೆಗೆ ಕೈ ಜೋಡಿಸೋಣ, ನಮ್ಮೆಲ್ಲರ ಸಮಸ್ಯೆ ಇದು. ನಾನೇನು ಬೇರೆ ಅಲ್ಲ, ಇದು ನನ್ನ ನನ್ನ ತೋಟದ ಹತ್ರನೇ ಹುಲಿ ಬಂತು. ನಮ್ಮ ರಿಪಬ್ಲಿಕ್ ಟಿ ವಿನವರು ಶಾಸಕರ ಮನೆಗೆ ಹುಲಿ ಅಂತ ಹೇಳಿದ್ರು. ನಾನು ಹೇಳಿದೆ ಶಾಸಕ ಅಂತ ಗೊತ್ತಿಲ್ಲ ಪಾಪ ಹುಲಿಗೆ, ಹುಲಿಗೆ ಯಾರಾದ್ರೂ ಏನಂತೆ, ಮನುಷ್ಯ ಮನುಷ್ಯನೇ, ನನ್ ಸಿಗೋದು ತಿಂತದ್ದು, ನಿಮ್ ಸಿಗೋದು ತಿಂತದ್ದು. ಅದರಿಂದ ಇದು ಎಲ್ಲರಿಗೂ ಇರೋ ಸಮಸ್ಯೆ.
ನಾನು ಇಲ್ಲಿವರೆಗೆ ಕರ್ನಾಟಕದಲ್ಲಿ ಮೂವತ್ತ ನಾಲ್ಕು ಆನೆಗೆ ರೇಡಿಯೋ ಕಾಲರ್ ಹಾಕಿದ್ದೀನಿ, ಮಾನಿಟರ್ ಮಾಡಿದ್ದೀನಿ. ಅದರ ಚಲನ ಎಲ್ಲ ನೋಡಲಿಕ್ಕೆ ಮತ್ತು ರೈತರಿಗೆ ಇದ್ರ ಬಗ್ಗೆ ಆನೆ ಎಲ್ಲಿ ಬರ್ತದೆ, ಯಾವ ಕಡೆಯಿಂದ ಹೋಗ್ತಾ ಇದೆ, ಅದಾಗಿ ಮತ್ತು ಇಲಾಖೆಯವರಿಗೆ ಆನೆ ಓಡಿಸ್ಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇತ್ತು. ಮುಂಚೆ ಭಾಳ ಕಷ್ಟ ಆಗ್ತಾ ಇತ್ತು ಅದು ಓಡಾಟ ಯಾವ ಕಡೆ ಇದೆ ಅಂತ ಕಂಡುಹಿಡಲಿಕ್ಕೆ. ರೇಡಿಯೋ ಕಾಲರ್ ಬಂದಮೇಲೆ ತುಂಬಾ ಸುಲಭ ಆಗಿದೆ. ಸ್ಟಾರ್ಟಿಂಗಿಂದ ಹಾಕ್ಬೇಕಾದ್ರೆ ತುಂಬ ಕಷ್ಟ ಇತ್ತು, ಯಾಕಂದರೆ ಟೆಕ್ನಾಲಜಿ ವೈಸ್ ಇದು ಹೇಗೆ ವಿಸಿಬಲ್ ಇದೆಯಾ ಇಲ್ವಾ, ನಮಗೆ ಇಲ್ಲಿ ಕಷ್ಟ ಆಗುತ್ತಾ ಅಂತೇಳಿ. ಒಂದ್ಸತಿ ಈಗ ಅದು ಕಂಪ್ಲೀಟ್ಲಿ ಇನ್ನು ಡಿಪ್ಲಾಯ್ ಮಾಡಿದ ಮೇಲೆ ಇದುವರೆಗೂ ರೇಡಿಯೋ ಕಾಲರ್ ಹಾಕಿರುವಂಥ ಪ್ರತಿಯೊಂದು ಆನೆ ಏನು ಮೂವ್ಮೆಂಟ್ ಏನಿದೆ ಅದನ್ನ ಇಲಾಖೆಯವರಿಗೆ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಅವ್ರು ಕೊಟ್ಟು, ಇಲಾಖೆಯವರು ಅಲ್ಲಿಂದ ರೈತರಿಗೆ ಇನ್ಫಾರ್ಮೇಷನ್ ಕೊಡ್ತಾರೆ ಯಾವ ಕಡೆ ಇದೆ ಅಂತೇಳಿ. ಆ ಗ್ರಾಮದಲ್ಲಿ ಇರುವಂಥ ಜನರಿಗೆ ಎಸ್ ಎಮ್ ಎಸ್ ಮುಖಾಂತರ ಇನ್ಫಾರ್ಮೇಷನ್ ಕೊಟ್ಟು, ಈ ಥರ ಇಲ್ಲಿ ಇಂಥ ಕಡೆಯಲ್ಲಿ ಆನೆ ಇದೆ, ನಿಮ್ಮ ಓಡಾಟವನ್ನು ಅಲ್ಲಿಗೆ ರೆಸ್ಟ್ರಿಕ್ಟ್ ಮಾಡ್ಕೋಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ. ಶಾಲೆಯಿಂದ ಮಕ್ಕಳು ಶಾಲೆಗೆ ಹೋಗೋ ಟೈಮ್ ಅಥವಾ ಬರೋ ಟೈಮ್ ಅಥವಾ ಮೇನಾಗಿ ಬೆಳಗಿನ ಜಾವ ಯಾರು ಕೆಲಸಕ್ಕೆ ಹೋಗುವಂಥ ಸಮಯದಲ್ಲಿ ಏನಾದ್ರು ಈ ಥರ ರೇಡಿಯೋ ಕಾಲರ್ ಹಾಕಿರುವಂಥ ಆನೆಗಳು ಆ ಕಡೆ ಇದೆ, ಆ ಭಾಗದಲ್ಲಿ ಇದೆ ಅಂದರೆ ಇಮಿಡಿಯೇಟ್ ಅಲ್ಲಿರುವಂಥ ರೈತರಿಗೆ ಮಾಹಿತಿ ಕೊಡುವಂಥ ವಿಚಾರ ಈ ರೇಡಿಯೋ ಕಾಲರ್ ಇರುವಂಥ ಟೆಕ್ನಾಲಜಿಯಲ್ಲಿ ಇದನ್ನ ನಾವು ಅಳವಡಿಸ್ಕೊಂಡು ಬಂದಿದೆ. ಇದು ಹೇಗೆ ಅಂದರೆ ಮಿನಿಮಮ್ ಅಂದರೆ ಫಾರ್ ಟೆನ್ ಮಿನಿಟ್ಸ್ಗೂ ನಾವು ಲೊಕೇಶನ್ ತಗೋಬೋದು, ಮ್ಯಾಕ್ಸಿಮಮ್ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ಗೂ ನಾವು ಲೊಕೇಶನ್ ಬರೋಂಗೆ ಮಾಡ್ಕೋಬೋದು. ಸೊ ಕಾಡು ಒಳಗೆ ಇದ್ದರೆ ಇದು ಲೊಕೇಶನ್ ಬರಲ್ಲ ಅಂತಲ್ಲ, ಕಾಡು ಒಳಗಿದ್ರೂ ಲೊಕೇಶನ್ ಬರುತ್ತೆ, ತೋಟದಲ್ಲಿ ಅಥವಾ ಗದ್ದೆಗಳಲ್ಲಿ ಇದ್ರೂ ಲೊಕೇಶನ್ ಬರುತ್ತೆ. ಒಂದ್ಸತಿ ಇದನ್ನ ಆಕ್ಟಿವೇಟ್ ಮಾಡಿ ಆನೆಗೆ ನಾವು ಅಳವಡಿಸಿದ್ವಿ ಅಂದರೆ ಎನಿ ಟೈಮ್ ನಮಗೆ ಲೊಕೇಶನ್ ಸಿಗುತ್ತೆ. ಅಕಸ್ಮಾತ್ ಇದರಿಂದ ನಮಗೆ ಲೊಕೇಶನ್ ಬಂದಿಲ್ಲ ಅಂದರೆ ಇದರಲ್ಲಿ ಇನ್ನೊಂದು ಇನ್ಫೋ ಇನ್ನೊಂದು ಸಿಗ್ನಲ್ ಇದೆ, ಅದು ವಿ ಎಚ್ ಎಫ್ ಅಂತೇಳಿ, ವೆರಿ ಹೈ ಫ್ರೀಕ್ವೆನ್ಸಿ ಅಂತೇಳಿ. ಅದನ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ಇದನ್ನ ಟ್ರ್ಯಾಕ್ ಮಾಡ್ಕೋಬೋದು. ಲೈವ್ ಆಗಿ ಟ್ರ್ಯಾಕ್ ಮಾಡಿಕೊಂಡು ಯಾವ ಕಡೆ ಇದೆ, ಯಾವ ಕಡೆಗೆ ನಾವು ಓಡಿಸ್ಬೇಕು ಅಥವಾ ಬೇರೆ ಮಾಹಿ ಇವ್ರಿಗೆ ಜನರಿಗೆ ಏನಾದ್ರು ಮಾಹಿತಿ ಕೊಡಬೇಕಂದ್ರೆ ಇದರಿಂದ ನಾವು ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಇದಕ್ಕೆ ನಾವು ಯುಟಿಲೈಸ್ ಮಾಡ್ಕೋಬೋದು.
ಸರ್, ಆನೆ.
ರೋಡ್ ರೋಡ್ ಅಂತಲ್ಲ, ಇವಾಗ ಈ ವಿಲೇಜ್ಗೆ ಕುಂದ ಬೆಟ್ಟನೋ ಬೇಕು, ಬಿ ಶೆಟ್ಟಿಗೆರೆನೋ ಇದೆ. ಈ ಕಡೆಯಿಂದ ಬರೋ ಆನೆನ ನೀವು ಮಾನಿಟರ್ ಮಾಡ್ತೀರಾ? ಆನೆನ ಯಾರು ಮಾನಿಟರ್ ಮಾಡ್ತಾರೆ?
ಶಂಕರ್, ಈಗ ಎಷ್ಟು ಗುಂಪಿದೆ ನೋಡಿ, ಎರಡಿದ್ರೆ ಎರಡು ಇಲ್ಲಿಗೆ ಹಾಕ್ಬಿಡಿ, ನೋ ಇಶ್ಯೂ.
ಸರ್, ಈಗ ಎರಡು ಎರಡು ಆನೆನ ಹಿಡಿಲಿಕ್ಕೆ ಗೌರ್ಮೆಂಟ್ ಇಲ್ಲಿ ಈಗ ಎಂಟು ಆನೆ
ಅದನ್ನ ಓಡಿಸೋದು ಒಂದ್ ಕಡೆಯಿಂದ ಎಲ್ಲಿಗೆ ಅಂತ.
ಅಲ್ಲ, ಈಗ ಅದನ್ನು ಓಡಿಸಿಯೂ ಪ್ರಯೋಜನ ಆಗ್ತಾ ಇಲ್ಲ. ಈಗ ಅರ್ಧ ಗಂಟೆ ಇಲ್ಲಿ ಓಡಿಸಿದ್ರೆ ಅರ್ಧ ಗಂಟೆಲಿ ಮತ್ತೆ ವಾಪಸ್ ಬರ್ತಾ ಇದೆ ಅದು.
ಹಾಗೆ ಹಾಗೆ ಆಗಿದೆ ಸರ್. ನನ್ನ ತೋಟದೊಳಗೆ ಬಂದು ಹದಿನೈದು ಆನೆಗಳು ಲೂಟಿ ಮಾಡಿ ಪುನಃ ಟೆನ್ ಡೇಸಲ್ಲಿ ಪುನಃ ಅದೇ ರೂಟಾಗೆ ಬಂದು ಅದರ ಪರಿಹಾರವೇ ಸಿಗ್ಲಿಲ್ಲ ಸರ್.
ಈಗ ಈಗ ನಿಮ್ಮ ಅಲ್ಲಿ ಆ ಮಾಕುಟ್ಟ ಫಾರೆಸ್ಟ್ ಇದೆ ಅಲ್ವಾ?
ಅಪ್ಲಿಕೇಶನ್
ಇವ್ರದ್ದೇನು ಆಗಿಲ್ಲ.
ಆಗಿಲ್ಲ.
ಅನುದಾನ ಬರ್ಬೇಕು.
ಹೌದು, ಬರ್ಲೇ ಇಲ್ಲ ಸರ್.
ಬರ್ತದೆ ಮೇಡಮ್, ಬರ್ತದೆ.
ಸರ್, ಒಂದು ಸರ್ ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.